ಮಾಟ ಮಂತ್ರ ತಂತ್ರಗಳೆಂಬ ಮಂಕುಬೂದಿ ನಕಲಿ ಮಂತ್ರವಾದಿಗಳ ಹಾವಳಿ ಲಾ ಪೀಪಲ್ಸ್ ಟ್ರಸ್ಟ್ನಿಂದ ಜಾಗೃತಿ. ದೇಶದಲ್ಲಿ ಜನಸಾಮಾನ್ಯರು ಭಕ್ತಿ, ಪೂಜೆ, ತಮ್ಮದೇ ಆದ ಸಂಪ್ರದಾಯ, ಆಚರಣೆಗಳನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ತಮ್ಮ ನಿತ್ಯ ಜೀವನದಲ್ಲಿನ ಸಮಸ್ಯೆಗಳು, ಜಂಜಾಟಗಳು, ದುಃಖ, ಸಂಕಟಗಳು ಇವುಗಳಿಂದ ಪಾರಾಗಲು ಸಹಜವಾಗಿಯೇ ದೇವರ ಮೊರೆ ಹೋಗುವುದು ವಾಡಿಕೆ. ಇದನ್ನ ಮೀರಿ ಜ್ಯೋತಿಷ್ಯದ ಮೊರೆ ಹೋಗುವುದನ್ನ ಕಾಣುತ್ತೇವೆ. ದಿನ ಬೆಳಗಾದ್ರೆ ಸಾಕು ಟಿವಿ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳುವ ಜ್ಯೋತಿಷಿಗಳು ನಿತ್ಯ ಭವಿಷ್ಯದ ಹೆಸರಿನಲ್ಲಿ ಜನರನ್ನ ಭಯಭೀತಗೊಳಿಸೋದು ಸರ್ವೇ ಸಾಮಾನ್ಯವಾಗಿದೆ. ಜ್ಯೋತಿಷ್ಯವೆಂಬುದು ವಿಜ್ಞಾನ ಎಂಬುದಕ್ಕೆ ಖಚಿತ ಪುರಾವೆಗಳು ಇಲ್ಲದಿದ್ದರೂ ಜ್ಯೋತಿಷ್ಯ ನಂಬುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಬೆಳಗೆದ್ದು ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನೋಡಿಯೇ ದಿನಚರಿ ಆರಂಭಿಸುವವರ ಸಂಖ್ಯೆಗೂ ಕಡಿಮೆಯೇನಿಲ್ಲ. ಕೆಲ ಜ್ಯೋತಿಷಿಗಳು ಇದನ್ನೇ ಬಂಡವಾಳವಾಗಿಸಿಕೊಂಡು ತಮಗೆ ಆ ದೋಷವಿದೆ, ಈ ದೋಷವಿದೆ, ಆ ಪೂಜೆ ಈ ಪೂಜೆ ಎಂದೆಲ್ಲ ಹೇಳಿ ಅವರನ್ನ ಸುಲಿಗೆ ಮಾಡೋದನ್ನೇ ಕಾಯಕವಾಗಿಸಿಕೊಂಡಿದ್ದಾರೆ. ಇದರಿಂದ ನೈಜ ಜ್ಯೋತಿಷಿ ಜ್ಯೋತಿಷ್ಯಕ್ಕೂ ಕಪ್ಪು ಮಸಿ ಬಳಿದಂತಾಗಿದೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಕೆಲವು ಜನ ತಮ್ಮ ಸಮಸ್ಯೆಗಳ ನಿವಾರಣೆಗೆ ಮಾಟ ಮಂತ್ರದ ಮೊರೆ ಹೋಗೋದನ್ನ ನೋಡಿದ್ದೇವೆ. ಜೀವನದಲ್ಲಿ ನಂಬಿಕೆ ಬೇಕು, ಆದ್ರೆ ಮೂಢನಂಬಿಕೆ ಇರಬಾರದು. ಜನಸಾಮಾನ್ಯರು ದೇವರಲ್ಲಿ ನಂಬಿಕೆ ಇಡಬೇಕು, ಆದ್ರೆ ಮೂಢನಂಬಿಕೆಗೆ ಬಲಿಯಾಗಬಾರದು. ಅನೇಕರು ಮೂಢನಂಬಿಕೆಗೆ ಬಲಿಯಾಗಿ ನಕಲಿ ಮಂತ್ರವಾದಿ ಅಥವಾ ವೇಷಧಾರಿಗಳ ಮೊರೆ ಹೋಗಿ ಮೋಸ ಹೋಗುವ ಅನೇಕ ಪ್ರಕರಣಗಳನ್ನ ನಾವು ನೋಡಿದ್ದೇವೆ. ಮಂತ್ರ, ತಂತ್ರ, ಯಂತ್ರಗಳ ಮೂಲಕ ವಶೀಕರಣ, ಮಾಟ ಮಂತ್ರ, ವಾಮಾಚಾರ ಇತ್ಯಾದಿ ಸಮಾಜದಲ್ಲಿ ಮಂಕುಬೂದಿ ಎರಚುತ್ತಿರುವ ಹಾಗೂ ಅಂತಹ ಸಂಸ್ಥೆಗಳಿಗೆ ಸರ್ಕಾರ ಕಡಿವಾಣ ಹಾಕಬೇಕಾಗಿದೆ ಅಂತ ಲಾ ಪೀಪಲ್ ಟ್ರಸ್ಟ್ನ ಅಧ್ಯಕ್ಷರಾದ ಹರೀಶ್ ಡಿಪಿ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಇಲ್ಲ ಸಲ್ಲದ ಆಮಿಷವೊಡ್ಡಿ ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರನ್ನ ಆಹ್ವಾನಿಸಿ ಜಾಹೀರಾತು ನೀಡುತ್ತಾ ಜನರನ್ನ ದಿಕ್ಕು ತಪ್ಪಿಸುತ್ತಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾಗಿದೆ ಅಂತ ಒತ್ತಾಯಿಸಿದ್ದಾರೆ. ಲಾ ಪೀಪಲ್ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪ್ರಾರಂಭವಾಗಿದ್ದು, ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅಕ್ರಮ, ಕನಿಷ್ಠ ಪದ್ಧತಿಗಳು, ಅಸ್ಪೃಶ್ಯತೆ, ವಾಮಾಚಾರ, ಮಾಟಮಂತ್ರ, ಅಸಂವಿಧಾನಿಕ ಚಟುವಟಿಕೆಗಳನ್ನ ತಡೆಗಟ್ಟುವ ಸಲುವಾಗಿ ಈ ಸಂಸ್ಥೆ ಸ್ಥಾಪನೆಯಾಗಿದೆ. ಅದರ ಜೊತೆಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಸಾಕಷ್ಟು ಉದ್ದೇಶಗಳನ್ನ ಹೊಂದಲಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನ ಜೀವಿತ ಅವಧಿಯಲ್ಲಿ ಅನೇಕ ಸಮಸ್ಯೆಗಳು ಬಂದು ಎರಗುತ್ತವೆ. ನಾವು ಸಮಸ್ಯೆಗಳು ಬಂದಾಗ ಕಾನೂನಾತ್ಮಕ ಪರಿಹಾರಗಳನ್ನ ಕಂಡುಕೊಳ್ಳಬೇಕೇ ಹೊರತು ಇಂತಹ ಮೂರ್ತಿಗಳನ್ನ ಬಿತ್ತುವ ಜನರ ಬಳಿ ಹೋಗಬಾರದು ಅನ್ನೋದು ಸಾರ್ವಜನಿಕರಿಗೆ ತಿಳಿ ಹೇಳಿದರು. ಮೌಢ್ಯ ಬಯಲು ತಜ್ಞ ಹುಲಿಕಲ್ ನಟರಾಜು ಮಾತನಾಡಿ, ರಾಜ್ಯದಲ್ಲಿ ಇಂತಹ ಮೌಢ್ಯ ಬಿತ್ತುವ ಕೆಲಸ ಎಗ್ಗಿಲ್ಲದೆ ಎಲ್ಲೆಡೆಯೂ ನಡೆಯುತ್ತಿದೆ. ನಾನು ಸಾಕಷ್ಟು ಬಾರಿ ಇಂತಹ ಮೌಢ್ಯಗಳನ್ನ ಬಯಲು ಮಾಡಿದ್ದೇನೆ. ನನಗೆ ಸಾಕಷ್ಟು ಬೆದರಿಕೆಗಳು ಸಹ ಬಂದಿದ್ದವು. ಅವುಗಳೆಲ್ಲವನ್ನ ಮೆಟ್ಟಿ ಧೈರ್ಯವಾಗಿ ಎದುರಿಸುತ್ತಿದ್ದೇನೆ. ಯಾವುದೇ ಮಂತ್ರ, ತಂತ್ರ, ವಾಮಾಚಾರಗಳು ಯಾರಿಗೂ ಏನನ್ನೂ ಮಾಡಲು ಆಗುವುದಿಲ್ಲ. ಆದ್ರೆ ಜನರನ್ನ ಮೋಸ ಮಾಡುವ ಜನರು ಇದ್ದಾರೆ. ಸಾರ್ವಜನಿಕರು ಮೊದಲು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದಲ್ಲಿ ಕಾನೂನು ಕಟ್ಟಳೆಗಳು ಜಾರಿಯಾಗಬೇಕಾಗಿದೆ ಎಂದರು.
ಹೇಗೆ ಇಪ್ಪತ್ನಾಲ್ಕು ಸೆಕೆಂಡಲ್ಲಿ ವಶೀಕರಣ ಮಾಡ್ತೀವಿ. ರಾಷ್ಟ್ರೀಯ ಜಾಹೀರಾತು ನೀತಿ ಅಡಿಯಲ್ಲಿ ಔಷಧಿಗಳು ಮತ್ತು ಮಾಂತ್ರಿಕರು ಅದನ್ನು ಪರಿಶೀಲನೆ ಮಾಡಿದ್ರೆ ಜಾಹೀರಾತು ಕೂಡ ಆಗಿಲ್ಲ. ಆದರೆ ಆ ಜಾಹೀರಾತು ಎಗ್ಗಿಲ್ಲದೆ ನಡೀತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ.
ಕಾನೂನಿನಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಕಲಂಗಳು ಇವೆ. ಅದನ್ನ ಸರ್ಕಾರ ಜಾರಿಗೆ ತಂದಿದೆ. ಆದ್ರೆ ಅದು ಕಾರ್ಯರೂಪಕ್ಕೆ ಬರುತ್ತಿಲ್ಲ ಅನ್ನೋದು ವಿಪರ್ಯಾಸಕರ ಸಂಗತಿ. ಆದ್ರೆ ನಮ್ಮ ರಾಜ್ಯದ ರಾಜಕಾರಣಿಗಳೇ ತನ್ನ ಮಂತ್ರಿ ಪದವಿ, ನ್ಯಾಯಾಲಯ ವ್ಯಾಜ್ಯಗಳು, ಆಸ್ತಿಪಾಸ್ತಿ ರಕ್ಷಣೆ, ಗಳಿಕೆ ಇಂತಹ ಹಲವಾರು ಬೇಡಿಕೆಗಳನ್ನ ತುಂಬಿಸಿಕೊಂಡು ಮಾಟ ಮಂತ್ರದ ಜೊತೆಯಲ್ಲಿ ತಮ್ಮ ಕಾರ್ಯ ಸಾಧನೆಗೆ ಹಲವು ರೀತಿ ಬಲಿಗಳನ್ನ ಕೊಡುತ್ತಾರೆ ಎಂಬ ನಮ್ಮ ಮಾಧ್ಯಮದ ಆರೋಪವೂ ಇರುತ್ತೆ. ಅದಾಗಿ ಇಂತಹ ದುಶ್ಚಟಗಳಿಂದ ಸಾರ್ವಜನಿಕರನ್ನ ತಡೆಯಲು ಕೆಲ ಜ್ಯೋತಿಷಿಗಳು, ಬಾಬಾಗಳು, ಸ್ವಾಮೀಜಿಗಳು, ಮಂತ್ರವಾದಿಗಳು, ವೇಷಧಾರಿಗಳು ಯಾವುದೇ ಕಾನೂನಿಗೆ ಹೆದರದೆ ರಾಜಾರೋಷವಾಗಿ ಜನರಲ್ಲಿ ಅಂತಹ ಭಯ ಹುಟ್ಟಿಸಿ ಮಾಧ್ಯಮಗಳಲ್ಲಿ ಜಾಹೀರಾತುಗಳನ್ನ ಕೊಡುತ್ತಿದ್ದಾರೆ. ಇದರಿಂದ ಸಾರ್ವಜನಿಕರ ಹಣ, ಸಮಯ, ಆರೋಗ್ಯ ಎಲ್ಲವೂ ನಾಶವಾಗುತ್ತೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಜೆವಿ ಶ್ರೀನಿವಾಸ, ಕಾರ್ಯದರ್ಶಿಯಾದ ಗೋವರ್ಧನ್ ಸಿ ಸೇರಿದಂತೆ ಸಂಘಟನೆಯ ಹಲವು ಪದಾಧಿಕಾರಿಗಳು, ವಕೀಲರು ಇದೇ ವೇಳೆ ಉಪಸ್ಥಿತರಿದ್ದರು.
ಇಂಡೈರೆಕ್ಟ್ ಆಗಿ ಮನೆಗಳಿಗೆ ಹೋದ್ರೆ ಏ ಯಾರು ಬಂದ್ರು ಇವ್ರು ಬಂದ್ರು ಏನೋ ಮಾಡಿಕ್ ಹೋದ್ರು ಅಂತಾರೆ. ಅವ್ರಿಗೆ ಜ್ವರ ಬಂದ್ರು ಕೂಡ ಇವ್ರ ತಲೆ ಮೇಲೆ ಹಾಕ್ತಾರೆ. ಯಾವ್ದೋ ಒಂದು ಸ್ಕೂಟರ್ ಹೋಗಿ ಕಾರಲ್ಲಿ ಹೋಗಿ ಎಲ್ಲ ಆಕ್ಸಿಡೆಂಟ್ ಆದ್ರೂ ಇವ್ರೇನೋ ಮಾಡಿದ್ದಾರೆ ಅನ್ನುವಂತಹ ಒಂದು, ಯಾರಿಗೋ ಒಂದು ಹುಡುಗಿಗೆ ಒಂದು ಹುಡುಗಿ ಸಿಗ್ಲಿಲ್ಲ ಅಥವಾ ಮದುವೆ ಆಗ್ಲಿಲ್ಲ ಅಂತಂದ್ರೆ ಓ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ. ಸೊ ಈ ತರ ಕಲ್ಪನಾ ಲೋಕದಲ್ಲಿ ಇವತ್ತು ಬದುಕುವಂತಹ ಒಂದು ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದೀವಿ. ಸೊ ಇದು ಬಿಟ್ರೆ ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೆ, ಇದು ಪೂರ್ಣ ಬರೀ ಆ, ಇಂಥ ಒಂದು ಅನಾಚಾರಗಳೇ ನಮ್ಮ ಮುಂದೆ, ಇದು ಬಹಳ ಅವ್ಯವಸ್ಥೆ ಅಂತ ಹೇಳ್ಬೋದು.
ಪೊಲೀಸ್ ವ್ಯವಸ್ಥೆ ಆದಾಗ ಅಲ್ಟಿಮೇಟ್ ಆಗಿ ಕಾನೂನು ನ್ಯಾಯಾಂಗ, ಆ ನ್ಯಾಯಾಂಗ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಒಂದು ಸಂಸ್ಥೆ ನಿಮ್ದು.
ಕರೆಕ್ಟ್, ನಿಜ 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 ಖಂಡಿತ ಅದನ್ನೇ ಮಾಡ್ತಾ ಇದೀವಿ.
ನೀವು ಅಲ್ಲೇ ಪರಿಹಾರ ಅದನ್ನೇ ಮಾಡ್ತಾ ಇದ್ದೀವಿ. ಇನ್ನೂ ಬೇಗ ಮಾಡ್ಬೋದಾಗಿತ್ತು.
ಇಲ್ಲ ಸರ್, ಈಗ ಸರ್
ಅಡ್ವರ್ಟೈಸ್ ಮಾಡಬಾರ್ದು ಅಂತ ನೀವು ಅಂತ ಇರೋದು.
ಸರ್ ಅಡ್ವರ್ಟೈಸ್ಮೆಂಟ್ ಅಲ್ಲ, ಆಡಬಾರ್ದು, ಇನ್ವೈಟ್ ಮಾಡಬಾರ್ದು. ಜೊತೆಗೆ ಇವರು ಯಾವುದೇ ರೀತಿ ಈ ರೀತಿಯ ಒಂದು ಕೃತ್ಯಗಳು ಮಾಡಬಾರ್ದು. ನಾನು ಸಾರ್ವಜನಿಕರಿಗೆ ನಿಮ್ಮ ಮೂಲಕ ಹೇಳಕ್ ಬಯಸಿದ್ದೀನಿ ಅಂತಂದ್ರೆ, ಏನು ಪೊಲೀಸ್ ಇಲಾಖೆಗಳು ಬರೀ ಶಿಕ್ಷೆಯನ್ನು ಕೊಡೋದಷ್ಟೇ ಜನಗಳು ಪೊಲೀಸ್ನವ್ರು ನೋಡ್ತಾರೆ. ಶಿಕ್ಷಣ ಯಾರು ಕೂಡ ಕೊಡ್ತಾ ಇಲ್ಲ, ಇವಾಗ ಅವೇರ್ನೆಸ್ ಕೊಡ್ತಾ ಇಲ್ಲ. ಇವತ್ತು ಹಳ್ಳಿಗಳಲ್ಲಿ ಎಷ್ಟೋ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಇವತ್ತು ರೇಪ್ಗಳಾಗ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅತ್ಯಾಚಾರಗಳಾಗ್ತದೆ. ಯಾರು ಪ್ರಶ್ನೆ ಮಾಡ್ತಾರೆ? ನೀವು ಇವತ್ತು ಉಟ್ಕೊಂಡಿದ್ದೀರಾ, ನೀವು ಇವತ್ತು ಯಾಕೆ ಹಿಂದೆ ಯಾಕೆ ಮಾಡಿಲ್ಲ ಅಂತ ಕ್ವಶನ್ ಮಾಡಿ ಬಾಯಿ ಮುಚ್ಚಿಸ್ಬಿಡ್ತಾರೆ. ಪ್ರಯತ್ನ ಅಂತೂ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಸರ್, ಈ ನರದ ಅರಿವನ್ನ ಪ್ರಕಾಶ್ ಕೋವೂರಿಂದ ಹಿಡ್ಕೊಂಡು ರವಿವರ್ಮ ಕುಮಾರಿಂದ ಹಿಡ್ಕೊಂಡು ಈ ನಟರಾಜ್ ಅವರಿಗೂ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ.
ಎಸ್,
ಆದ್ರೂ ಅದು ಅಷ್ಟೊಂದು ಆ ಮಟ್ಟದ ನಿರೀಕ್ಷಿತ ಫಲ ಕೊಟ್ಟಿಲ್ಲ.
ಹಾ, ನಿಜ ಕಾಣ್ಬೇಕು.
ಅಂತಿಮವಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕಾಗಿರೋದು ಕಾನೂನಲ್ಲಿ, ನ್ಯಾಯಾಲಯದಲ್ಲಿ.
Yes sir, yes sir.
ಆ ನ್ಯಾಯ.
ರಾಜ್ಯದಲ್ಲಿ ಜನರ ದಿಕ್ಕು ತಪ್ಪಿಸುವ ಸಾಕಷ್ಟು ನಕಲಿ ಸಾಧುಗಳು, ಕಳ್ಳ ಮಾಂತ್ರಿಕರು, ನಕಲಿ ಜ್ಯೋತಿಷಿಗಳು ಹೆಚ್ಚಾಗಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಅಂಗಡಿಗಳನ್ನ ತೆರೆದಿರುತ್ತಾರೆ. ಕೇರಳ ಜ್ಯೋತಿಷಿಗಳು, ಕೊಳ್ಳೇಗಾಲ ಮಾಂತ್ರಿಕರು ಅಂತೆಲ್ಲ ಹೇಳಿ ಜನರನ್ನ ಸುಲಿಗೆ ಮಾಡುತ್ತಿದ್ದಾರೆ. ಸತಿಪತಿ ಕಲಹ, ಪ್ರೇಮ ವಿವಾಹ, ವಿವಾಹ ವಿಚ್ಛೇದನ, ಸ್ತ್ರೀ ಪುರುಷ ವಶೀಕರಣ, ಹಣ ವಶೀಕರಣ, ಹೀಗೆ ಎಲ್ಲಾ ಸಮಸ್ಯೆಗಳನ್ನ ಕ್ಷಣಾರ್ಧದಲ್ಲೇ ಬಗೆಹರಿಸಿಕೊಡುವುದಾಗಿ ಹೇಳಿ ವಂಚಿಸುತ್ತಿದ್ದಾರೆ. ಸಮಸ್ಯೆ ಬಗೆಹರಿಸುವ ನೆಪದಲ್ಲಿ ಜನರನ್ನ ಭಯಭೀತಗೊಳಿಸುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಲೇಬೇಕಿದೆ. ನಿಜವಾದ ಜ್ಯೋತಿಷಿಗಳು, blackmagic ಮಾಡುವವರು, ತಾವು ಕಲಿತ ವಿದ್ಯೆಗಳನ್ನ ಒಳ್ಳೆಯ ಕಾರ್ಯಕ್ಕೆ ಬಳಸುವವರು ಇದ್ದಾರೆ. ಮಾಟ ಮಂತ್ರ ತಂತ್ರಗಳನ್ನ ಶಾಸ್ತ್ರೋಕ್ತವಾಗಿ ಕಲಿತು ಲೋಕ ಕಲ್ಯಾಣಕ್ಕೆ ಬಳಸುತ್ತಿದ್ದಾರೆ. ಆದ್ರೆ ಕೆಲವರು ಇವುಗಳ ಹೆಸರಿನಲ್ಲಿ ಜನರನ್ನ ದೋಚುತ್ತಿದ್ದಾರೆ. ಇವುಗಳನ್ನ ಕಡಿವಾಣ ಹಾಕಲು ಸರ್ಕಾರ ಮೂಢನಂಬಿಕೆ ವಿರೋಧಿ ಕಾಯ್ದೆ ಜಾರಿಗೆ ಮುಂದಾಗಿತ್ತು. ಕಾರಣ, ನಮ್ಮ ರಾಜ್ಯದ ವಿಧಾನಸೌಧದಲ್ಲಿ ಕೆಲವು ವರ್ಷಗಳ ಹಿಂದೆ ಬಹುಶಃ ಯಡಿಯೂರಪ್ಪನವರು ಇದ್ದಾಗ ವಿಧಾನಸಭಾ ಮುಂಭಾಗದಲ್ಲಿ ಯಾರೋ ಮಾಠ ಮಾಡಿ ಬಾಗಿಲಿಗೆ ಎಸೆದು ಹೋಗಿರುವಂತಹ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಇಂತಹ ಹಲವಾರು ಉದಾಹರಣೆಗಳಿದ್ದು ಇದನ್ನ ತಡೆಗಟ್ಟಲು ಇದೀಗ ಕಠಿಣ ಕ್ರಮ, ಕಾಯ್ದೆ ಜಾರಿಗೆ ತರಬೇಕಿದೆ. ಜೊತೆಗೆ ನಕಲಿ ಮಂತ್ರವಾದಿಗಳನ್ನ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಿ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಿ ಸರ್ಕಾರ ಎಚ್ಚೆತ್ತು ಜನರನ್ನ ಇಂತಹ ಮಂಕು ಬೂದಿಗಳಿಂದ ಹೊರತರಬೇಕಿದೆ. ಪ್ರಿಯ ವೀಕ್ಷಕರೇ, ಪೀಪಲ್ ಲಾ ಸಂಸ್ಥೆಯ ಪ್ರಯತ್ನವು ಯಶಸ್ವಿಯಾಗಲಿ ಅಂತ ನಾವು ಹಾರೈಸೋಣ. ವೀಕ್ಷಕರೇ, ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.